ಸಾರಿಗೆ ನೌಕರರು ಹಾಗೂ ಮುಖ್ಯಮಂತ್ರಿಗಳ ನಡುವೆ ಇಂದು ರಾಜಿ ಸಂಧಾನ ಸಭೆ ಆಯಿತು. ರಾಜಿ ಸಂಧಾನ ಸಭೆಯಲ್ಲಿ ವಿಫಲ ಆಗಿದೆ ಅಂತಾನೆ ಹೇಳ್ಬೋದು. ಆದ್ರೆ ನಾಳೆ ರಾಜ್ಯದಾದ್ಯಂತ ಏನು ಸಾರಿಗೆ ನೌಕರರು ಮುಷ್ಕರವನ್ನ ಮಾಡ್ಲಿಕ್ಕೆ ಈಗ ಕರೆಯನ್ನ ಕೊಟ್ಟಿರುವಂತದ್ದು. ಈ ಬಗ್ಗೆ ಮಾತನಾಡ್ಲಿಕ್ಕೆ ನನ್ನೊಂದಿಗೆ ಸಾರಿಗೆ ನೌಕರರು ಶಿವಪ್ಪ ಅವರಿದ್ದಾರೆ, ಅವ್ರನ್ನೇ ಮಾತನಾಡ್ತಾ ಹೋಗೋಣ. ಸರ್, ಏನೇನ್ ಚರ್ಚೆ ಆಯ್ತು, ಏನೆಲ್ಲ ಯಾವ್ದ್ರ ಬಗ್ಗೆ ಬೇಡಿಕೆ ಇತ್ತು, ಬೇಡಿಕೆ ಒಪ್ಪಿದ್ರ ಇಲ್ವಾ ಮುಖ್ಯಮಂತ್ರಿಗಳು ಅನ್ನುವಂಥದ್ದು?
ಸರ್, ನಾವು ಜಂಟಿ ಸಮಿತಿ ವತಿಯಿಂದ ಪ್ರಮುಖವಾದಂಥ ಒಂದು ಎರಡು ಬೇಡಿಕೆಗಳನ್ನು ಇಟ್ಟಿದ್ವಿ. 1/1/20ರಿಂದ ಆದಂಥ ಅಗ್ರಿಮೆಂಟಿನ 38 ತಿಂಗಳದ ಅರಿಯರ್ಸು, ಆಮೇಲೆ 1/1/24ಕ್ಕೆ ಹೊಸ ಅಗ್ರಿಮೆಂಟ್ ಆಗಬೇಕು ಅನ್ನುವಂಥದ್ದು ಒಂದು ಬೇಡಿಕೆ ಇಟ್ಟಿದ್ವಿ. ಮೊನ್ನೆ ಮುಖ್ಯಮಂತ್ರಿಗಳು ಸಭೆಯಲ್ಲಿ ಕರೆದಿದ್ರಲ್ಲ, ಈ ಸಭೆಯೊಳಗೆ ಅದು ಸಂಪೂರ್ಣವಾದಂಥ ತೀರ್ಮಾನ ಆಗಲಿಲ್ಲ. ತುಂಬ ಒಂದು ನೌಕರರಿಗೆ ಅನ್ಯಾಯ ಆಗುವಂಥ ರೀತಿಯೊಳಗೆ ಮಾನ್ಯ ಮುಖ್ಯಮಂತ್ರಿಗಳು ಮಾತಾಡಿದರು. ಶ್ರೀನಿವಾಸ ಮೂರ್ತಿಯವರು ಕೊಟ್ಟಂಥ ವರದಿ ಪ್ರಕಾರ ನಾವು ಕೇವಲ 14 ತಿಂಗಳದ ಒಂದು ಹಿಂಬಾಕಿಯನ್ನು ಕೊಡ್ತೀವಿ, ಆಮೇಲೆ 1/1/24ಕ್ಕೆ ಅಗ್ರಿಮೆಂಟನ್ನು ಆಮೇಲೆ ಮಾಡ್ತೀವಿ ನಾವು ಅನ್ನುವಂಥದ್ದನ್ನು ಹೇಳಿದರು. ಈಗ ಅದು ಎರಡು ಬೇಡಿಕೆಗಳು ನಮ್ಗೆ ಈಡೇರದೇ ಇದ್ದಿದ್ದರಿಂದ ನಾವು ಅದಕ್ಕೆ ಸ್ಪಂದಿಸಲಿಲ್ಲ. ನಾಳೆ ದಿನಾಂಕ 5/8/2025ರಂದು ನಾವೇನು ಮುಷ್ಕರವನ್ನು ಹಮ್ಮಿಕೊಂಡಿದ್ವಲ್ಲ, ಆ ಮುಷ್ಕರವನ್ನು ನಾವು ಮಾಡ್ತೀವಿ ಅನ್ನುವಂಥದ್ದನ್ನು ಹೇಳಿ ಹೊರಗಡೆ ಬಂದಿದ್ದೀವಿ ಸರ್.
ಇದಿಷ್ಟು ಶಿವಪ್ಪ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಲೋಕೇಶ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.